ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ತುಂಬ ಜನ ವೆಯ್ಟ್ ಮಾಡ್ತಿದ್ರಿ, ತುಂಬ ಜನ ಮೆಸೇಜ್ ಕೂಡ ಮಾಡ್ತಿದ್ರಿ ಯಾಕೆ ವೀಡಿಯೋಸ್ನ ಹಾಕ್ತಿಲ್ಲ ಅಂತ. ನಿಜವಾಗ್ಲೂ ನನಗೆ ಯೂಟ್ಯೂಬ್ಗೆ ಕೂತ್ಕೊಂಡು 2 to 3 hours time ಕೊಟ್ಟು ವೀಡಿಯೋ ಎಡಿಟ್ ಮಾಡೋಷ್ಟು ಟೈಮ್ ನನ್ನ ಹತ್ರ ಇರಲಿಲ್ಲ. ಹಂಗಾಗಿ ಸ್ವಲ್ಪ ವೀಡಿಯೋ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಶಾರ್ಟ್ಸಲ್ಲಿ ಅಪ್ಡೇಟ್ನ ಕೊಡ್ತಾ ಇದ್ದೆ. ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಹೇಗೆ ನಡೀತಿದೆ ನಮ್ಮ ಒಂದು ಲೈಫ್ ಡೈಲಿ ಅಂತ. ಹಂಗಾಗಿ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಮ್ಮ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಬಂದು ನಮ್ಮ ಪ್ರೋ ಬ್ಯಾಚ್ 8th batch start ಆಗ್ತಿದೆ. ಆ ಒಂದು ದಿನದ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೇಗಿರುತ್ತೆ ಸ್ಟೂಡೆಂಟ್ಸ್ ಎಲ್ಲ, ಈ ಸಲ ಯಾರ್ಯಾರು ಬಂದಿದ್ದಾರೆ, ಎಷ್ಟು ಜನ ಇದ್ದಾರೆ, ಹಾಗೆ ಏನೆಲ್ಲ ನಡೆಯುತ್ತೆ ಇವತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ರಾಘವೇಂದ್ರ ಸ್ವಾಮಿ ಪೂಜೆನ ಮಾಡಿ ನಾವು ಪ್ರತಿ ಸಲ ಪ್ರತಿ ಬ್ಯಾಚ್ ಸ್ಟಾರ್ಟ್ ಮಾಡೋದು ಗುರುವಾರನೇ ಆಗಿರೋದ್ರಿಂದ ಪೂಜೆ ಮಾಡಿ ಶುರು ಮಾಡಿದೆ. ಇನ್ನೇನು ದೀಪ ಹಚ್ಚೋ ಟೈಮಲ್ಲಿ ಎಲ್ಲ ರೆಡಿ ಮಾಡಿ ಬಂದು ನೋಡಿದಾಗ ರಾಘವೇಂದ್ರ ಸ್ವಾಮಿ ಫೋಟೋ ಮೇಲಿಂದ ಬಲಗಡೆ ಪ್ರಸಾದ ಬಿದ್ದಿತ್ತು. ನಿಜವಾಗ್ಲೂ ನಂಗೆ ಎಷ್ಟು ಖುಷಿ ಆಯ್ತಂದರೆ, ನಾನು ಎಷ್ಟು ರಾಘವೇಂದ್ರ ಸ್ವಾಮಿ ನಂಬ್ತೀನೋ ಅಷ್ಟು ಅವರು ನನಗೆ ನನ್ನ ಜೊತೇಲಿದ್ದಾರೆ. ನಿಜವಾಗ್ಲೂ ಏನಾದರೂ ಒಂದು ಮಾಡಬೇಕು ಅಂತ ಕೈ ಇಟ್ಟಾಗ ಈ ಥರ ಯಾವುದಾದ್ರೂ ಒಂದು ಕಡೆಯಿಂದ ಅವರು ನಾನಿದ್ದೀನಿ ನಿನ್ನ ಜೊತೆ ಅಂತ ನನಗೆ ಸೂಚನೆ ಕೊಟ್ಟೇ ಕೊಡ್ತಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗಂತೂ. ಬಟ್ ನಾನು ಸ್ವಲ್ಪ ಅವತ್ತು ಟೆನ್ಷನಲ್ಲಿದ್ದೆ. ಯಾಕೆ ಹಿಂದಿನ ದಿನ ಲಾಸ್ಟ್ ಬ್ಯಾಚ್ ಅವ್ರನ್ನ ಅವತ್ತು ಸರ್ಟಿಫಿಕೇಷನ್ ಎಲ್ಲ ಕೊಟ್ಟು ಮುಗಿಸಿ ಕಳಿಸಿದ್ವಿ. ನೆಕ್ಸ್ಟ್ ಡೇನೇ ಕ್ಲಾಸ್ ಸ್ಟಾರ್ಟ್ ಮಾಡಬೇಕಿತ್ತು. ಯಾಕಂದರೆ ಇವರಿಗೂ ಆಲ್ರೆಡಿ ನಾನು 2-3 ಡೇಟ್ ಹೇಳಿ ಪೋಸ್ಟ್ಪೋನ್ ಮಾಡಿದ್ದೆ. ಅಂದರೆ ಕ್ಲಾಸ್ ಮುಗಿಯೋದು ಸ್ವಲ್ಪ ಲೇಟ್ ಆಯಿತು ಲಾಸ್ಟ್ ಬ್ಯಾಚ್ದು, ಅಂಗಡಿ ಕೆಲಸ ಎಲ್ಲ ನಡೀತಿತ್ತಲ್ಲ, ಹಂಗಾಗಿ ಮತ್ತೆ ಮುಂದಕ್ಕೆ ಹಾಕೋದು ಬೇಡ, ಮತ್ತು ಗುರುವಾರನೇ ಶುರು ಮಾಡಬೇಕಂತ ನನ್ನ ತಲೆಯಲ್ಲಿ ಇದ್ದಿದ್ದರಿಂದ ಹೇಗಾದರೂ ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ ಅಂತ ಹಿಂದಿನ ದಿನ ಎಲ್ಲ ಅರೇಂಜ್ ಮಾಡಿಕೊಂಡು ಇವ್ರಿಗೆಲ್ಲ ಇನ್ಫಾರ್ಮ್ ಮಾಡಿ ಬನ್ನಿ ನಾಳೆಯಿಂದನೇ ಅಂದ್ಬಿಟ್ಟು ಅವತ್ತು ಬ್ಯಾಚ್ನ ಸ್ಟಾರ್ಟ್ ಮಾಡಿದೆ. ಇನ್ನು ಲಾಸ್ಟ್ ಬ್ಯಾಚಿಂದು ಪೋರ್ಟ್ಫೋಲಿಯೋದು ಸರ್ಟಿಫಿಕೇಷನ್ ಏನೂ ಅಪ್ಲೋಡ್ ಕೂಡ ಮಾಡೋಕ್ಕಾಗಿರಲಿಲ್ಲ ನನಗೆ. ಸ್ವಲ್ಪ ಗಡಿಬಿಡಿಲಿ ಆಯಿತು ಅಂತಲೇ ಹೇಳ್ಬೋದು. ಆದರೂ ಎಲ್ಲದೂ ತುಂಬಾ ಚೆನ್ನಾಗಾಯಿತು. ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಆಮೇಲೆ ಇವತ್ತು ನೋಡಿ ವಿಡಿಯೋ ಎಡಿಟ್ ಮಾಡಬೇಕಂತ ಕೂತ್ಕೊಂಡಿರೋದು ನಂಗೆ ಗುರುವಾರನೇ ಕೂತ್ಕೊಂಡಿದ್ದೀನಿ. ಇಷ್ಟು ದಿನ ನನಗೆ ಇದು ಕೂತ್ಕೊಳ್ಳೋಕ್ಕೂ ಆಗಿರಲಿಲ್ಲ ಎಡಿಟ್ ಮಾಡೋಕ್ಕೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ ನನಗೂ. ಯಾಕೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಮತ್ತು ಹೇಗೆ ಬೇಕೋ ಹಾಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋದು ನನಗೆ ಅಷ್ಟು ಇಷ್ಟ ಆಗಲ್ಲ. ಏನಾದರೂ ಒಂದು ಮಾಡ್ತೀನಿ ಅಂದರೆ ಸ್ವಲ್ಪ ಅದಕ್ಕೆ ಅಂತ ಕೆಲಸ ಮಾಡಬೇಕು, ಅದಕ್ಕೆ ಅಂತ ಇಂಟ್ರೆಸ್ಟ್ ಕೊಟ್ಟು ಕೂತ್ಕೋಬೇಕು. ಹಂಗಾಗಿ ಸ್ವಲ್ಪ ಲೇಟೇ ಆಯಿತು.
ಇವತ್ತು ರಾಯರ ಆಶೀರ್ವಾದದಿಂದ ಗುರುವಾರನೇ ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಇದು ಆಗಿ ಆಲ್ರೆಡಿ ಒಂದು 15-20 ಡೇಸ್ ಮೇಲೇ ಆಗೋಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಯಾವ ಟೈಮ್ಗೆ ಏನಾಗಬೇಕು ಅಂತ ಇರುತ್ತೋ ಆವಾಗಲೇ ಮಾಡೋಕ್ಕಾಗೋದು. ಆ ಪೂಜೆ ಎಲ್ಲ ಮುಗಿಸಿ ಚೆನ್ನಾಗಾಯಿತು. ಮತ್ತು ಇವಾಗ ನಾನು ನನ್ನ ಒಂದು ಇಂಟ್ರಡಕ್ಷನ್ನ ನಮ್ಮ ಸ್ಟೂಡೆಂಟ್ಸ್ಗೆ ಕೊಡ್ತಾಯಿದ್ದೀನಿ. ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಅವತ್ತಿನ ದಿನ. ಹೊಸ ಒಂದು ಪರಿಚಯ ನಿಮಗೂ ಕೂಡ ಮಾಡಿಕೊಡ್ತೀನಿ. ಬನ್ನಿ ನಮ್ಮ ಸ್ಟೂಡೆಂಟ್ಸ್ ಪರಿಚಯನ.
2 ತಿಂಗಳಿಂದ ಖಾಲಿ ಕೂತಿರೋದು, ಅವತ್ತಿಂದ ಕೇಳ್ತಿರೋದು.
ಹ್ಮ್.
ನಾನು ನನ್ನ ಫ್ರೆಂಡ್ ಇವರು ಬಂದಿದ್ವಿ ಕೇಳ್ಕೊಂಡು ಹೋಗಿ, ಯಾವಾಗ ಸ್ಟಾರ್ಟ್ ಮಾಡ್ತೀರಾ, ಯಾವಾಗ ಸ್ಟಾರ್ಟ್, ಇವತ್ತು ಸ್ಟಾರ್ಟ್ ಮಾಡ್ತೀನಿ, ಇವತ್ತೇ ಕಾಲ್ ಮಾಡ್ತಿದ್ದೆ, ಮಾಡಿದ್ರಾ ಮಾಡಿದ್ರಾ ಅಂತ.
ಹೌದು ಹೌದು, ಮಾಡ್ತಿದ್ರು. ಹ್ಮ್.
ತುಂಬ ಕೇಳಿ ಕೇಳಿ ಆಮೇಲೆ ಹೊಸ ವರ್ಷ 1ನೇ ತಾರೀಕೆ ಸ್ಟಾರ್ಟ್ ಮಾಡ್ಬೋದು ಅಂತ ಅಂದ್ಕೊಂಡೆ, ಅದು ಆಗಲಿಲ್ಲ.
ಆಗ್ಲಿಲ್ಲ. ನಾನು ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ.
ಇವಾಗ ಕರೆಕ್ಟಾಗಿ ಅದು ಗುರುವಾರ ಬೇರೆ ಬಂದಿತ್ತ.
ಆಗ್ಲೇ ಇಲ್ಲ.
ಇಲ್ಲಿಗೆ ಈಗ ಕಲಿಬೇಕು ಅಂತ ಜಾಯಿನ್ ಆಗಿದ್ದೀನಿ.
ಅಲ್ಲ, ಫಸ್ಟ್ ಕಲ್ತಿದ್ದೀನಿ ಅಂದ್ರಲ್ಲ, ಮತ್ತೆ ಯಾಕೆ ಕಲಿಬೇಕು?
ಅಂದರೆ ಅಲ್ಲಿ ಬರೀ ಬ್ಯೂಟಿಷಿಯನ್, ಅಂದರೆ ಬರೀ ಮೇಕಪ್ ಅಷ್ಟೇ.
ಮೇಕಪ್. ಮೇಕಪ್ ಅಷ್ಟೆ.
ಇದು ಡೀಟೇಲಾಗಿ ಕಲಿಬೇಕು.
ಹ್ಮ್.
ನಾನು ಇದರಿಂದಲೇ ನನಗೆ ತುಂಬ, ನಾನು ಸಣ್ಣವಳಿದ್ದಾಗಿಂದಲೂ ತುಂಬ ಆಸೆ ಮೆಹಂದಿ ಹಾಕೋದು.
ಹ್ಮ್.
ನಾನು ಮೆಹಂದಿ ಎಲ್ಲೂ ಹೋಗಿ ಕಲ್ತಿಲ್ಲ, ನಾನಾಗೆ ನಾನು ಕಲ್ತಿರೋದು. ಮೆಹಂದಿಯಲ್ಲೂ ತುಂಬ ದುಡ್ದಿದ್ದೀನಿ, ಮೇಕಪ್ಪಲ್ಲೂ ಕಲಿಯೋಕ್ಕೆ ಹೋಗ್ದೇ ಮದುವೆಗಳೆಲ್ಲ ಅಟೆಂಡ್ ಮಾಡಿದ್ದೀನಿ.
ಹ್ಮ್. ಹ್ಮ್.
ಅಲ್ಲಿ ಬೆಂಗಳೂರಿಗೆ ಕಲಿಯೋಕ್ಕೆ ಹೋಗ್ದೇನೆ ಮುಂಚೆನೆ, ಹಿಂಗೆ ಬೇರೆಯವ್ರು ನೋಡಿ ಇದು ನೋಡ್ಕೊಂಡೆ ಹಿಂಗೆ.
ಹ್ಮ್. ಹ್ಮ್. ಅಂದ್ರೆ ಅವಾಗ ಅಷ್ಟೇ ಸಾಕಾಗಿತ್ತು, ಈಗಿನ ಥರ ಏನೂ ಇರಲಿಲ್ಲ.
ಈಗ ಯಾರು ಮೇಕಪ್ ಮಾಡ್ತಾರೆ ನಮ್ಮ ಇದರಲ್ಲಿ ಅಂದರೆ ಅವ್ರ ಹಿಂದೆನೇ ಹೋಗೋದು. ಅವ್ರು ಹೆಂಗೆ ಮೇಕಪ್, ಅವ್ರು ಒಳಗೂ ಬಿಡ್ಕೊಂತಿದ್ದಿಲ್ಲ. ಅವ್ರ ಹತ್ರ ಇದು ನೋಡಿ, ಇಲ್ಲ ಇವು ಇದು ಮಾಡಿ ಒಳಗೆ ಬಿಡ್ಕೊಂತಿದ್ದಿಲ್ಲ, ಅದನ್ನೆಲ್ಲ ನೋಡ್ಕೊಂತಾರೆ, ಎಲ್ಲ ಇದು ಮಾಡ್ಕೊಂತಾರೆ ಅಂತ ಹಂಗೆಲ್ಲ ಇದು ಮಾಡಿ ಅಂದರೆ ಮಾಡಿದ್ದೀನಿ ಮದುವೆಗಳಿಗೆಲ್ಲ ಹೋಗಿ ಮೇಕಪ್ಪು.
ಹ್ಮ್. ಬಿಟ್ಕೊಳ್ಳಲ್ಲ. ಹೌದು. ಬ್ರೈಡೆಲ್ಲ ಮಾಡಿದ್ದೀರಾ?
ಹಾಂ, ಕಲಿಯೋಕ್ಕಿಂತ ಮುಂಚೆನೇ ಎಲ್ಲ ಹೋಗಿ ಮಾಡಿದೆ, ಕಲ್ತ ಮೇಲೂ ಮಾಡಿದ್ದೀನಿ ಹೋಗಿ ಎಲ್ಲ ಮದುವೆಗಳಿಗೆ.
ಹ್ಮ್. ಹ್ಮ್. ಹ್ಮ್.
ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಲಿಬೇಕು, ನಾನು ಒಂದು ಪಾರ್ಲರ್ ಓಪನ್ ಮಾಡಬೇಕು ಅನ್ನೋದೊಂದು ಡ್ರೀಮ್ ಅಷ್ಟೆ.
ಹ್ಮ್.
ಚೆನ್ನಾಗೆ ಬೆಳಿಬೇಕು.
ಓಕೆ, ನಮ್ಮನ್ನೇ ಯಾಕೆ ಚೂಸ್ ಮಾಡಿದ್ರಿ?
ಅಂದರೆ ನಿಮ್ಮನ್ನೆಲ್ಲ ನೋಡಿದ್ವಿ, ಅಂದರೆ ಇಲ್ಲೇ ನನಗೆ ಶ್ವೇತಾ ಕಂಫರ್ಟ್ ಆದಷ್ಟು ಮತ್ತೆ ಬೇರೆ ಕಡೆ ಹೋಗಿ, ಅಂದರೆ ಫ್ರೆಂಡ್ ಸರ್ಕಲ್ ಚೆನ್ನಾಗಿದ್ದರೆ ಚೆನ್ನಾಗೆ ಅಂತ ನನಗೆ ಇಲ್ಲೇ ಆಮೇಲಿಂದ ಹೇಳಿದ್ಲು ನನ್ನ ಫ್ರೆಂಡ್ ಹೆಂಗೆ ಕಲಿಸ್ತಾರೆ ಕಣೆ ಅಂತ.
ಹ್ಮ್.
ಆಮೇಲೆ ನಿಮ್ದು ಇದೆಲ್ಲ ನೋಡಿ ಓಕೆ ಕಲಿಬೋದು, ಚೆನ್ನಾಗಿ ಕಲ್ಸ್ಕೊಂಡು ಕೊಡ್ತಾರೆ ಅಂತ ನನ್ನಿಂದ ಅವಳಿಗೆ ಜಾಯ್ನ್ ಆಗ್ತಿದ್ದಾಳೆ.
ಹ್ಮ್. ಹ್ಮ್.
ಇವತ್ತು ಡಿಸಿಷನ್ ಒಂದು ಗಂಟೆ ಮುಂಚೆ ಡಿಸಿಷನ್ ಆಗಿ ಒಂದು ಗಂಟೆಯಿಂದ ರೆಡಿಯಾಗಿ ಬಂದಿರೋದು.
ಹೌದು. ಹೋಗ್ಲಿ ಬಿಡಿ, ಇನ್ನೂ ಚೆನ್ನಾಗಿರುತ್ತೆ ನಿಮಗೆ ಕಂಪ್ಲೀಟ್.
ನಾನು ಅದೇ ಅಂತಿದ್ದೆ, ನೀನು ಬಂದಿದ್ರೆ ಇಬ್ರು ಜೊತೆಗೆ ಕಲಿಯೋದು ಚೆನ್ನಾಗಿರುತ್ತೆ ಅಂತ.
ಅವ್ರೊಬ್ಬರೇ ಅಲ್ಲ, ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಳ್ಳಿ.
ಲಕ್ಕಿಲಿ ಅವಳು ಅಲ್ಲಲ್ಲ ಫ್ರೆಂಡ್ ಮಾಡ್ಕೊಂತೀವಿ, ಅವಳು ಬಂದಿದ್ದು ಇನ್ನೂ ಡಬಲ್ ಖುಷಿ ಆಗುತ್ತೆ.
ಎಲ್ಲ ಗೊತ್ತಾಯ್ತು, ಮಾಡ್ಕೊಳ್ಳಿ ಎಲ್ಲರನ್ನೂ. ಹಾಂ, ಡಬಲ್ ಖುಷಿ, ಡಬಲ್ ಕಂಫರ್ಟ್.
ಹೌದೌದು.
All the best, congratulation.
Instagram ನೋಡ್ತಿರ್ಬೇಕಾರೆ ಏನು ಮಾಡೋದು ಮನೇಲೇ ಕೂತ್ಕೊಂಡು ಅಂತ ಒಂದು ಇದ್ರ ಮೇಲೆ ಸರಿ ಅಂತ ಅಂದ್ಬಿಟ್ಟು ಪಕ್ಕದವ್ರು ನನಗೆ ಹಿಂಗೆ ಹೇಳಿದ್ರು, ಪೂಜಾ ಅಂತ ಕುಣಿಗಲಲ್ಲಿ ಹೇಳ್ಕೊಡ್ತಾರೆ ನೋಡು ಅಂತ ಅಂದ್ಬಿಟ್ಟು ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ನಾನು. ಸರಿ ಅಂತ ಬಂದು ಇಲ್ಲಿ ಕೇಳಿದೆ, ಸರಿ ಕಂಫರ್ಟಬಲ್ ಅನ್ನಿಸ್ತು.
ಹ್ಞೂ
ಅಲ್ಲಿ ಅವರು ಒಂಥರ ಸ್ಟ್ರಿಕ್ಟಾಗಿ ಮಾತಾಡ್ತಿದ್ರು.
ಹ್ಞೂ
ಅದನ್ನ ನೋಡೇ ನನಗೆ ಭಯ ಆಗೋಯ್ತು, ಯಪ್ಪ ಇವ್ರ ಹತ್ರ ಹೆಂಗೆ ಹೋಗಿ ನಾನು ಕಲೀಲಿ, ಇದನ್ನು ಮಾತಾಡೋದೇ ಹಿಂಗೆ, ಇನ್ನು ಹೋದರೆ ಏನು ಕತೆ ಅನ್ನೋ ಥರ ಅನ್ನಿಸ್ತು.
ಹ್ಞೂ. ಮತ್ತು ಫೀಸ್ ಎಷ್ಟು ಹೇಳಿದ್ರು?
ಫೀಸ್ ಅವ್ರು 70,000 ಏನೋ ಹೇಳಿ ಹೋಗಿದ್ದಕ್ಕೆ ಸರಿ ಇನ್ನೊಂದು 10,000 ಕಡಿಮೆ ಮಾಡ್ತೀನಿ ಅಂದರು. ಅಷ್ಟೆಲ್ಲ ಕೊಟ್ಟು ಮನೇಲಿ ಕಳ್ಸೋಯ್ತಿರ್ಲಿಲ್ಲ.
ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ಕೇಳಿದ್ದಕ್ಕೆ ಸರಿ ಅಂತ ಅಂದ್ಬಿಟ್ಟು ಫಸ್ಟ್ ನಾನು ಕೇಳಿದ್ದೆ ಮೇಕ್ ಓವರ್ ಅಷ್ಟೇ ಕೇಳಿದ್ದು. ಆಮೇಲೆ ನೀವು ಹೇಳಿದ್ರಲ್ಲ ಅಕ್ಕ, ಇದೊಂದೇ ಮತ್ತೆ ನೀವು ಬಂದು ಐಬ್ರೋ ಇದೆಲ್ಲ ಕಲಿಯೋಕ್ಕಾಗಲ್ಲ ಅಂತ ಹೇಳಿದ್ರಲ್ಲ, ಸರಿ ಇಷ್ಟೇ ಬರ್ತೀನಂತೆ, ಅದ್ರ ಜೊತೆಗೆ ಇದನ್ನು ಕಲಿಯೋಣ ಅಂತ ಹೇಳ್ಬಿಟ್ಟು ಸೇರ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹೌದು. ಹ್ಞೂ. ಓಕೆ. ಓಡಾಡೋಕ್ಕೆಲ್ಲ ಕಂಫರ್ಟಬಲ್ ಆಗಿದೆಯಲ್ಲ ನಿಮಗೆ?
ಹ್ಞೂ ಅಕ್ಕ, ಹ್ಞೂ ಕಂಫರ್ಟಬಲ್ ಬರ್ಬೋದು.
ಬರ್ಬೋದಲ್ವಾ? ಮತ್ತು ಟೈಮಿಂಗ್ಸು ಎಲ್ಲರಿಗೂ 12 ಓಕೆನಾ?
ಹ್ಞೂ
12 to 4 okay ಅಲ್ವಾ?
12 ಓಕೆ.
11 to 3 ಮಾಡ್ಬೋದಿತ್ತು, ಬಟ್ ಅದೇ ಇವರು ನಿಮಗೆ ಮೋಸ ಆಗದೆ ಇರೋಂಗೆ ನಾನು ನೋಡ್ಕೊತೀನಿ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಬೆಸ್ಟ್ ನಾನು ಕಲಿಸ್ಕೊಡ್ತೀನಿ, ಆಯಿತಾ?
thanks.
All the best.
Thank you ಅಕ್ಕ.
Nagaveni.
ಹ್ಞೂ
ನಾನು BA degree complete ಮಾಡ್ಕೊಂಡಿದ್ದೀನಿ. ನನಗೆ ಸೆಕೆಂಡ್ PU ಮುಗ್ದಾಗಿಂದನೂ ನನಗೆ ಇಂಟ್ರೆಸ್ಟ್ ಇತ್ತು ಮೇಕಪ್ ಫೀಲ್ಡಿಗೆ ಹೋಗಬೇಕು ಅಂತ. ಬಟ್ ಆವಾಗ ಮನೇಲಿ ಬೇಡ ಅಂತ ಅಂದರು, ಸೆಕೆಂಡ್ PU ಮುಗಿದ ತಕ್ಷಣ ಬೇಡ, ಡಿಗ್ರಿ ಕಂಪ್ಲೀಟ್ ಮಾಡ್ಕೊಂಡೆ. ಇವಾಗೂ ಎಷ್ಟೋ ಜನ ಒಪ್ಪಿಲ್ಲ, ಬಟ್ ಆದರೂ ನನಗೆ ಇಷ್ಟ ಇತ್ತು.
ಹ್ಞೂ
ಅಪ್ಪ ಅಮ್ಮನ ಪರ್ಮಿಷನ್ ತೊಗೊಂಡು ನನ್ನ ಈ ಫೀಲ್ಡಿಗೆ ಬಂದಿದ್ದೀನಿ.
ಹ್ಞೂ ಹ್ಞೂ.
ತುಂಬ ಖುಷಿ ಇದೆ.
ಅಷ್ಟೇನಾ? ನಿಮ್ಮ ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರಾ? ಈ ಥರ ಸ್ಟೂಡೆಂಟ್ಸ್ಗೆ ಒಂದು ಬೆನಿಫಿಟ್ ಆಗುತ್ತೆ.
ಹೌದು.
ಈಗ ಜೊತೆಯಲ್ಲಿ ಇದ್ದಾಗ ಈಗ ಅವ್ರ ಮದುವೆಗಳಿಗೆಲ್ಲ ಚಾನ್ಸ್ ಕೊಡ್ತಾರೆ, ಫ್ರೆಂಡ್ಸ್ ಕೊಡ್ತಾರೆ. ಫ್ಯಾಮಿಲಿ ಅವ್ರು ತುಂಬ ಕಮ್ಮಿ, ಫ್ರೆಂಡ್ಸ್ ಕೊಡ್ತಾರೆ. ಹಂಗಾಗಿ ಎಲ್ಪ್ ಆಗುತ್ತೆ ನಿಮಗೆ.
ನಾನು ಇದೆ.
ಇದಾರಲ್ವ ಫ್ರೆಂಡ್ಸ್ ಸರ್ಕಲ್ ಚೆನ್ನಾಗಿದೆ, ನೋಡಿದ್ದೀನಿ.
ಅಂದರೆ
ಇವ್ರ ಫ್ರೆಂಡ್ಸ್ ಎಷ್ಟೋ ಜನ ಮೇಕಪ್ ನಾವು ಮಾಡಿದ್ದೀವಿ, ಹಂಗಾಗಿ ಗೊತ್ತಷ್ಟೇ. ಈಗ ನಾವು ಮಾಡೋದು ಇವ್ರ ಫ್ರೆಂಡ್ ಕೈಲೇ ಮಾಡಿಸ್ಕೊಳ್ಳಿ ಬಿಡಿ, ಮಾಡಿಸ್ಕೋಬೋದು. ಈಗ ಲಾಸ್ಟ್ ಯಾವಾಗಪ್ಪ, ನವಂಬರಲ್ಲಿ ಆಗಿದ್ದಪ್ಪ.
ಒಂದು 2 ಮಂತ್ಸ್ ಆಯ್ತು. ನಾಳೆ 2 ಮಂತ್ಸ್ ಆಯ್ತು.
ಹ್ಞೂ, ನವಂಬರಲ್ಲಿ ಮಾಡಿದ್ವಿ ಇವ್ರ ಫ್ರೆಂಡ್. ಈ ಇನ್ನೊಬ್ಬರು ಫ್ರೆಂಡ್ ಈಗ ನೆಕ್ಸ್ಟ್ ವೀಕಲ್ಲಿದೆ, 22 Nandini ಅಂತ ಅವ್ರದ್ದಿದೆ.
20 to 23.
ಹಾಗಾಗಿ ಈಗ ನಮಗೇ ಬೇಕು ಎಲ್ಲದನ್ನು ನಾವೇ ತಿನ್ಬೇಕಂತ ಆಸೆ ಪಟ್ಟರೆ ಆಗಲ್ಲ. ನಿಮ್ಮ ಹತ್ರದವ್ರಿಗೆ ನೀವೇ ಮಾಡಿ, ಅದನ್ನೇ ನಾನು ಹೇಳೋದು. ಅವರೇ ಮಾಡಲಿ, ಪರವಾಗಿಲ್ಲ. ಖುಷಿ ನಮಗೆ ಖುಷಿ ಆಗುತ್ತೆ.
ಕೆಲ್ಸಕ್ಕೆ ಹೋಗು, ಏಂತಕ್ಕಿದ್ಯಾ ಮನೇಲಿ ಅಂತ.
ಹ್ಞೂ
ಬಟ್ ಅದಕ್ಕೆ ಇದರಿಂದನೇ ಇವ್ರನ್ನ 2 ಸಲ ಕೇಳಿದೆ, ಯಾಕೆ ಯಾವಾಗ ಓಪನ್ ಮಾಡ್ತೀರಾ, ಯಾವಾಗ, ಇನ್ನೇನು 15 ಡೇಸ್ ಓಪನ್ ಮಾಡ್ತೀನಿ, 1 ಮಂತ್ ಓಪನ್ ಮಾಡ್ತೀನಿ ಅಂತ ಹೇಳ್ತಾನೆ ಇದ್ದರು.
ಹ್ಞೂ.
ಬಟ್ ಕಾಲ ಇವಾಗ ಕೂಡ ಬಂದಿದೆ.
ಹೌದು, ನಿಜ.
ನನಗೂ ಗುರುವಾರನೇ ಸ್ಟಾರ್ಟ್ ಮಾಡಬೇಕು.
ಈಗ ನಿಮ್ಗೆ ಇನ್ನೊಂದು ಡೇಟ್ ಕೊಡೋಕೆ ನಂಗೆ ಮನ್ಸು ಒಪ್ಪದೇನೆ, ಆಯಿತಾ? ಈಗ ನಮ್ಮದು ಈಗ ಪೋರ್ಟ್ಫೋಲಿಯೋದು ಅದೆಲ್ಲ ವೀಡಿಯೋಸ್ ಪೋಸ್ಟ್ ಮಾಡಿದರೆ ಇನ್ನೂ ಬರೋರು ಸ್ಟೂಡೆಂಟ್ಸು, ಆಯಿತಾ? ಬಟ್ ಈಗ ಹೊಸಬ್ರು ಯಾರೋ ಬರ್ತಾರೆ ಅಂದ್ಬಿಟ್ಟು ಆಲ್ರೆಡಿ ಫಿಕ್ಸ್ ಆಗಿರೋರ್ನ ಇನ್ನೂ ಕಾಯಿಸ್ಬಾರ್ದು ಅಂತ ಇವತ್ತು ಆಗಲಿ ಸಾಕು. ಬಂದರೆ ಇನ್ನೊಂದು 2 ಡೇಸಲ್ಲಿ ಬಂದರೆ ತಗೋಬೋದು ಇನ್ನೊಂದಿಬ್ರು ಅಷ್ಟೇ. ಅದ್ರ ಮೇಲೆ ಬಂದರೆ ನೆಕ್ಸ್ಟ್ ಬ್ಯಾಚ್ಗೆ ಬರಲಿ, ಪರವಾಗಿಲ್ಲ. ಇನ್ನು ಮತ್ತೊಂದು ಡೇಟ್ ಹೇಳೋದು ಬೇಡವೇ ಬೇಡ ಅಂತ ಫಿಕ್ಸ್ ಮಾಡಿ ಇವತ್ತು ಶುರು ಮಾಡಿದ್ದು ಆಯಿತಾ. ಓಕೆ, ಆಲ್ the best, ಒಳ್ಳೇದಾಗಲಿ ನಿಮಗೂ.
ಬಿಟ್ಟು ನಂದಿನಿ ಅಂತ.
ಹ್ಞೂ
ನಾನು ಫಸ್ಟು
ಬರ್ತೀನಿ ತಡಿ.
ಹ್ಞೂ
ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ PA ಆಗಿ ವರ್ಕ್ ಮಾಡ್ತಿದ್ದೆ, ಹಾರ್ಟ್ ಸ್ಪೆಷಲಿಸ್ಟ್ ಹತ್ರ. ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ಬೆಂಗಳೂರಲ್ಲಿ ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಬೆಂಗಳೂರಲ್ಲಿ. ಹ್ಞೂ ಹ್ಞೂ
ಒಬ್ಬ ಮಗ ಇದ್ದಾನೆ. ಈ ಫೀಲ್ಡ್ ಏಂತಕ್ಕೆ ಅಂದರೆ, ನಮ್ಮ ತಂಗಿ ರಿಲೇಷನ್ ಒಬ್ಬರು ಇಲ್ಲೇ ವರ್ಕ್ ಇದು ಮಾಡ್ತಾಯಿದ್ರು, ಲಾಸ್ಟ್ ಬ್ಯಾಚಲ್ಲಿ ಕಲ್ತಿದ್ದಾರೆ.
ಲಾಸ್ಟ್ ಬ್ಯಾಚಲ್ಲಿ ಕಲಿತರು. ಹ್ಞೂ ಹ್ಞೂ
ಅದರಿಂದ ಇನ್ಸ್ಟಾಗ್ರಾಮಲ್ಲಿ ನೋಡಿ ಕಲೀಲೇಬೇಕು, ಮಾಡಿ ನಮ್ಮದು ಒಂದು ಏನಾದರೂ ಇರಲಿ ಅಂತ ಕಲ್ತಿರೋದು.
ಹ್ಞೂ ಅಲ್ಲಿ ನೀವು ಬೆಂಗಳೂರಿಂದ ಬಂದಿದ್ದೆ ಯಾಕೆ ಇಲ್ಲಿಗೆ?
ಒಬ್ಬ ಮಗ ಚಿಕ್ಕವನು ಅಂತ.
ಚಿಕ್ಕವನು ಅಂತನಾ? ಅಲ್ಲಿ ನೋಡ್ಕೊಳಕ್ಕೆ ಕಷ್ಟ ಆಗುತ್ತೆ ಅಂತ ಇಲ್ಲೇ ಬಿಟ್ಟಿದ್ರಾ?
ಕಷ್ಟ ಇಲ್ಲ, ಅವನು ಇಲ್ಲೇ ಇದ್ದ, ಇಲ್ಲೇ ಬಿಟ್ಟಿದ್ವಿ.
ಓಕೆ. ಹ್ಞೂ
ಅವ್ನು ಬಿಟ್ಟು ನನಗೂ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹ್ಞೂ ಈಗ ಅತ್ತೆ ಮನೆನಾ ಇಲ್ಲಿ?
ಸೊ ಅದರಿಂದ ಅತ್ತೆ ಮನೆ ಮತ್ತು ಅಮ್ಮ ಮನೆ ಎರಡು ರಿಲೇಷನ್ಗೆ ಕೊಟ್ಟಿರೋದು.
ಅಲ್ಲೇನಾ? ಓಕೆ ಓಕೆ. ಹ್ಞೂ
ಅದರಿಂದ Thank you ಅಷ್ಟೇ.
ಅಷ್ಟೇನಾ?
ಸರಿ ಇಲ್ಲ, ಹಾಸ್ಪಿಟ್ಲಲ್ಲೂ ಅಷ್ಟೇ
ಏನು ಗೊತ್ತಾ, ನೀವು ಈ ಫೀಲ್ಡಿಗೆ ಬರ್ತಿದ್ದೀರಾ ಅಂದಮೇಲೆ ಜನಗಳ ಹತ್ರ ಬೆರೆಯೋದು ನಿಮಗೆ ಪ್ರಾಕ್ಟೀಸ್ ಆಗಲೇಬೇಕು ಆಯಿತಾ.
ಮಾಡ್ಕೊ,
ಮಾಡ್ಕೊಳ್ಳಿ ಆಯಿತಾ. ನಮ್ಮ ಅದೊಂದು ಇದು ಸಜೆಷನ್ ಅಂತಲೇ ತಗೊಳ್ಳಿ ಆಯಿತಾ. ಆ್ಯಕ್ಟಿವ್ ಆಗಿರಬೇಕು, ಖುಷಿ ಖುಷಿಯಾಗಿ ಮಾತಾಡಬೇಕು, ಅದೇ ಅದು ಬರಬೇಕು ನಿಮಗೆ.
ಅದೆಲ್ಲ ಇರ್ತೀನಿ.
ಅದೊಂದು ಆ್ಯಡ್ ಮಾಡ್ಕೊಂಬಿಡಿ ನೀವು ಇವತ್ತಿಂದನೇ ಆಯಿತಾ. ಸೈಲೆಂಟಾಗಿದ್ರೇ ಕಷ್ಟ, ಸೈಲೆಂಟಾಗಿದ್ದರೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಜಾಸ್ತಿ ಮಾತಾಡೋದು ಅಲ್ಲ, ನಮ್ಮ ಒಂದು ಪ್ರೊಫೆಷನ್ಗೆ ಮಾತು ಕೂಡ ಇಂಪಾರ್ಟೆಂಟ್ ಆಗುತ್ತೆ ತುಂಬ.
ನಾವು ಕುಣಿಗಲಲ್ಲಿ ಇರೋದು.
ಹ್ಞೂ
ನನಗೆ ನಮ್ಮ ಅಮ್ಮ, ಇಬ್ಬರು ತಂಗಿದಿರಿದ್ದಾರೆ. ನಮ್ಮ ತಂದೆ ಇಲ್ಲ, ಅವ್ರು ತೀರೋಗಿದ್ದಾರೆ.
ಓಕೆ.
ನಾನು ಕಾಲೇಜ್ ಓದೋದು ಬಿಟ್ಟಿದ್ದು ಯಾಕೆ ಅಂದರೆ, ಅಮ್ಮ ಒಬ್ಬರೇ ದುಡಿತಾ ಇರೋದಲ್ವ. ಗೌರ್ಮೆಂಟ್ ಜಾಬೇ ನಮ್ಮ ಅಮ್ಮಂಗೆ, ಬಟ್ ಗೌರ್ಮೆಂಟ್ ಜಾಬ್ ಇದ್ದರೆ ಮೂರು ಜನ ಮಕ್ಕಳನ್ನ ಸಾಕೋಕ್ಕಾಗಲ್ಲ.
ಹ್ಞೂ
ಅದಕ್ಕೆ ಬೇರೆ ಕಡೆ ಕೆಲಸ ನೋಡ್ತಾಯಿದ್ದೆ, ಗಾರ್ಮೆಂಟ್ಸ್ ಆ ಕಡೆ ಎಲ್ಲ. ಬೆಳಗ್ಗೆ ಹೋಗಿ ಸಂಜೆ ಬರಿಲ್ಲ. ನಮ್ಮಮ್ಮ ಕೆಲ್ಸಕ್ಕೆ ಹೋಗಿ ಬರ್ತಾರೆ, ತಂಗಿದಿರು ಏನು ಪುರಸಭೆಯಲ್ಲಿ ಕೆಲಸ ಮಾಡ್ತಾರೆ.
ಏನು ಕೆಲಸ ಮಾಡ್ತಾರಮ್ಮ? ಓಕೆ. ಹ್ಞೂ
ಯಾರೂ ಮಾಡೋರಿಲ್ಲ. ಆಮೇಲೆ ಮನೇಲೇ ಇದ್ದೆ. ಅಯ್ಯೋ, ಮನೇಲಿ ಇದ್ದೆ, ನಂಗೆ ಇಷ್ಟ ಇತ್ತು, ಮೆಹಂದಿ ಎಲ್ಲ ಹಾಕ್ತಾಯಿದ್ದೆ.
ಹ್ಞೂ
ಆಮೇಲೆ ತಲೆ ಬಾಚ್ತಾಯಿದ್ದೆ ಎಲ್ಲರಿಗೂ.
ಹ್ಞೂ
ತಂಗಿ ಫಂಕ್ಷನ್ಗೆ ನಾನೇ ರೆಡಿ ಮಾಡಿದ್ದೆ. ಎಲ್ಲರೂ ಹೇಳ್ತಾಯಿದ್ರು, ಯಾಕೆ ನೀನು ಮೇಕಪ್ ಕ್ಲಾಸ್ ಸೇರ್ಕೋಬಾರ್ದು, ಹಂಗೆ ಹಿಂಗೆ ಅಂತ.
ಚೆನ್ನಾಗಿ ಮಾಡಿದ್ಯಾ? ಹ್ಞೂ
ಬೇರೆ ಕಡೆ ಎಲ್ಲ ನೋಡಿದ್ದೀನಿ, ಅಲ್ಲೆಲ್ಲ ಅಲ್ಲೆಲ್ಲ ಕೇಳಿದ್ದೆ.
ಹ್ಞೂ ವಿಚಾರಿಸಿದ್ರಾ? ಹ್ಞೂ ಹ್ಞೂ
ಬಟ್ ಅವ್ರು ಮೇಕಪ್ ಮಾಡೋದೆಲ್ಲ ನೋಡಿದ್ದೀನಿ, ನಂಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ.
ಹ್ಞೂ
ಆಮೇಲೆ ನಿಮ್ಮ ವಿಡಿಯೋ ನೋಡ್ತಾನೆ ಇದ್ದೆ ಒಂದು ತಿಂಗಳಿಂದ, ಬಟ್ ಕೇಳಿರಲಿಲ್ಲ.
ಹ್ಞೂ
ಆಮೇಲೆ ಹ್ಞೂ ಹ್ಞೂ
ಕೇಳಿಬಿಟ್ಟು ಫೈನಲಿ ಬಂದ್ರಾ? ಹ್ಞೂ ಅಷ್ಟೇನಾ? ಮುಂದೆ ನನ್ನ ವೀಡಿಯೋಸ್ ಯಾರು ಹಾಕಿದ್ರೆ ನಾನು ಪಟ್ಟಂತ ಫೋನ್ ಕಿತ್ತೆಸ್ಬಿಡ್ತಿದ್ದೀನಿ, ಯಾರನ್ನೂ ಹಾಕ್ಸಕ್ಕೆ ಬಿಡಲ್ಲ. ಮಾಡಬೇಕು ಅಂದರೆ ಈಗ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಈಗ ನೋಡಿ, ಒಬ್ರಿಗೆ ಇಷ್ಟ ಆಗದಿದ್ದು ಇನ್ನೂ ಬೇರೆ 10 ಜನಕ್ಕೆ ಇಷ್ಟ ಆಗಿರುತ್ತೆ. ಬಟ್ ನನ್ನ ವಾಯ್ಸ್ ನಾನೇ ಕೇಳಿಸ್ಕೊಳಕ್ಕೆ ಇಷ್ಟ ಆಗುತ್ತೆ. ನೋಡಿ,
ನಮ್ಮ ವಿಡಿಯೋ ವಿಡಿಯೋಲೆಲ್ಲ ನಿಮ್ಮ ಲಿಪ್ಪೇ ಅಬ್ಸರ್ವ್ ಮಾಡ್ತಾ ಇರ್ತೀನಿ ನಾನು.
ಹೌದಾ? ನಾನು ಅಷ್ಟೊಂದು ಮಾತಾಡಲ್ವಲ್ಲ ಯಾರ್ದು.
ನಂಗೆ ಯಾಕೆ.
ವಾಯ್ಸ್ ತಗೊಳ್ಳಿ, ಚೆನ್ನಾಗಿ ಕಲೀರಿ. ಬಂದಿದ್ದಕ್ಕೂ ನೀವೀಗ ಹೇಳಿದ್ರಲ್ಲ ಅಮ್ಮಂಗೆ ಹೆಲ್ಪ್ ಮಾಡಬೇಕು ನಾನು ಅಂತ, ಅದು ಆಗಲಿ, ಆದಷ್ಟು ಬೇಗ ಆಗಲಿ, ಓಕೆನಾ?
ಶ್ವೇತಾ ಅಂತ, ನಾನು ಇಲ್ಲೇ ಕುಣಿಗಲಲ್ಲೇ ಇರೋದು. ನಂದು MA B.Ed ಆಗಿದೆ. ಟೀಚರಾಗೂ ವರ್ಕ್ ಮಾಡ್ತಿದ್ದೆ. BGS work ಮಾಡಿದ್ದೀನಿ, ಆಮೇಲೆ ಗೆಸ್ಟ್ ಟೀಚರಾಗೂ ವರ್ಕ್ ಮಾಡಿದ್ದೀನಿ. ಈ ಫೀಲ್ಡ್ ನನಗೆ ಆಲ್ಮೋಸ್ಟ್ ನಾನು ಡಿಗ್ರಿಯಿಂದಲೂ ನಾನು ಕಲಿಬೇಕು ಅನ್ನೋ ತುಂಬ ಇಂಟ್ರೆಸ್ಟ್ ಇದೆ. ಕಲಿಬೇಕು, ಏನೋ ಮಾಡ್ಬೇಕು, ನಮ್ಮದು ಅಂತ ಏನೋ ಮಾಡಬೇಕು. ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ತಿದ್ದೆ, ಇಲ್ಲ ಅಟ್ಲೀಸ್ಟ್ ಮದುವೆ ಆದಮೇಲೆ ಗಂಡನ ಸಪೋರ್ಟ್ ಇರುತ್ತಲ್ವ, ಕಲಿಯೋಣ ಅವಾಗ ಅಂತ ಅಂದ್ಬಿಟ್ಟು. ವೀಡಿಯೋಸ್ನೆಲ್ಲ ಎಲ್ಲ ನೋಡಬೇಕಾದ್ರೆ ಇಲ್ಲ ನಾನು ಕಲಿಬೇಕು, ಏನೋ ಮಾಡಬೇಕು ಅನ್ನೋ ನಮಗೂ ಒಂದು ಆಸೆ ಬರುತ್ತೆ. ಹೆಣ್ಮಕ್ಳು ಆಲ್ಮೋಸ್ಟ್ ಮನೇಲಿ ಇದ್ದಾಗ ಸುಮಾರು ಓಡುತ್ತೆ, ಇಲ್ಲ ನಮ್ಮದು ಅಂತ ಏನೋ ಮಾಡಬೇಕು ಅನ್ನೋದು. ಈ ಥರ ಇನ್ಸ್ಪಿರೇಷನ್ ಇರೋರನ್ನ ನೋಡಿದಾಗ ಅದು ತುಂಬ ಇನ್ನೂ ಜಾಸ್ತಿ ಬೆಳೀತಾ ಹೋಗುತ್ತೆ. ಇಲ್ಲ ನಮ್ಮದು ಅಂತ ಏನೋ ಮಾಡಬೇಕು ಅಂತ ಅಂದ್ಬಿಟ್ಟು ಮನೇಲಿ ಫುಲ್ ಜಗಳ ಮಾಡಿಕೊಂಡು, ಇಲ್ಲ ನಾನು ಕಲಿಬೇಕು ಅಷ್ಟೇ ಅಂತ ಅಂದ್ಬಿಟ್ಟು.
ಅಂದರೆ ಮೇಕಪ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ ನೋಡಿ, ಅವ್ರಿಗೆ ಅವ್ರು ಆಲ್ರೆಡಿ ಮೇಕಪ್ ಮಾಡ್ಕೊಂಡು.
ಇವಾಗ ಇಂಟ್ರೆಸ್ಟ್ ಇದೆ. ಎಸ್, ನಂಗೆ ತುಂಬ ಇಂಟ್ರೆಸ್ಟ್ ಇದೆ ಮೇಕಪ್. ನನ್ನ ಚಿಕ್ಕ ಹುಡುಗಿಯಿಂದನೂ ನಮ್ಮಮ್ಮ ಅದನ್ನು ಅವಾಗಲಿಂದನೇ ಬೆಳೆಸಿದ್ದಾರೆ. ಲಿಪ್ಸ್ಟಿಕ್ ಹಚ್ಕೊಳ್ಳೋದು ಅದೆಲ್ಲ ನಂಗೆ ತುಂಬ ಇಷ್ಟ. ಸೊ ಇವಾಗ ನನಗೆ ನಾನು ಕಂಫರ್ಟಬಲ್ ಆಗಿ ಸೆಲ್ಫ್ ಮೇಕಪ್ ಹೆಂಗೆ ಮಾಡ್ಕೋಬೇಕು I know, ನಾನು ಮಾಡ್ಕೊತೀನಿ. ಸೊ ಅದಕ್ಕೆ ಓಕೆ ಕಲಿಯೋಣ ನಮ್ಮದು ಅಂತ ಒಂದು ಪ್ರೊಫೆಷನಾಗಿ ಏನಾದ್ರು ಕಲಿಬೇಕಲ್ವಾ ಅಂತ ಅಂದ್ಬಿಟ್ಟು ಸೊ ಜಾಯಿನ್ ಆದೆ ಅಷ್ಟೆ.
ಮೆಂಟಲ್ಲಿ ಡಿಸಿಷನ್ನು.
ಲಾಸ್ಟ್ ಮೂಮೆಂಟಲ್ಲಿ ಹೌದು, ನನಗೇನು ಗೊತ್ತಾ, ಫೈನಲ್ ಆಗಿ ಹೇಳೋಣ ಅನ್ನೋದೊಂದಿತ್ತು.
ಹ್ಞೂ. ಹ್ಞೂ.
ಮಾರ್ನಿಂಗ್ ಫುಲ್ಲು ನನ್ನ ಮನೇಲೆಲ್ಲ ಕೇಳಿಕೊಂಡು ಅವ್ರು ಬೇಡ ಅಂತ, ನಾನು ಬೇಕು ಅಂತ.
ಹ್ಞೂ. ಹ್ಞೂ.
ಸೊ ಫೈನಲ್ ಆಗಿ ಅವಳು ಬೆಳಗ್ಗೆಯಿಂದ ಎಷ್ಟು ತಲೆ ತಿಂದಿದ್ದಾಳೆ ಅಂದರೆ, ನನಗಂತೂ ತುಂಬ ಇಂಟ್ರೆಸ್ಟ್ ಇದೆ.
ನಾನೇ ಒಂದು 20 ಸತಿ ಫೋನ್ ಮಾಡಿದ್ದೆ. ಅದು
ಇಲ್ಲಿ ಬಲವಂತದಿಂದ ಬರಬೇಕು, ಏನೋ ಒಂದು ಶೋಕಿ ಏನೋ ಇಲ್ಲ, ಬಟ್ ಈ ಫೀಲ್ಡಲ್ಲಿ ಏನೋ ಮಾಡಬೇಕು. ಸೊ ಹೆಣ್ಮಕ್ಳಿಗೆ ಏನು ಇಂಟ್ರೆಸ್ಟ್ ಇದೆ ಅದನ್ನು ಜಸ್ಟ್ ಪುಷಪ್ ಮಾಡಬೇಕಷ್ಟೆ.
ಮೊದಲನೇ ದಿನ ಹೊಸ ಸ್ಟೂಡೆಂಟ್ಸ್ನ welcome ಮಾಡಿಕೊಂಡು ಒಬ್ರಿಗೊಬ್ರು ಎಲ್ಲ ಪರಿಚಯ ಮಾಡಿಸಿ ಮಾತಾಡಿದ್ದೆಲ್ಲ ಆಯಿತು. ಹಾಗೆ ಮೊದಲನೇ ದಿನವೇ ಇವತ್ತು ಐಬ್ರೋ ಪ್ರಾಕ್ಟೀಸ್ ಮಾಡೋದು, ಥ್ರೆಡ್ ಹೇಗೆ ಹಿಡಿಯೋದು ಅಂತ ನಾನು ಹೇಳ್ಕೊಡ್ತೀನಿ. ಯಾಕಂದರೆ ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ ಎಲ್ಲ ಬೇಗ ಕಲಿಬೋದು, ಐಬ್ರೋ ಕಲಿಯೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ. ಹಂಗಾಗಿ ಮೊದಲನೇ ದಿನದಿಂದನೇ ಅದು ಪ್ರಾಕ್ಟೀಸ್ ಆಗಲಿ ಅಂತ ಡೇ 1ಇಂದನೇ ಐಬ್ರೋಸ್ನ ಸ್ಟಾರ್ಟ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ತುಂಬಾ ಸಿಂಪಲ್ ಅಂತ ಅನಿಸ್ಬೋದು, ಬಟ್ ನನ್ನ ಕೈಲಿ ಎಷ್ಟಾಗುತ್ತಷ್ಟು ಮ್ಯಾಕ್ಸಿಮಮ್ ಎಡಿಟ್ ಮಾಡಿ ಹಾಕಿದ್ದೀನಿ. ಹಾಗೆ ಲಾಸ್ಟ್ ಬ್ಯಾಚಲ್ಲಿ ಯಾರು ನಮ್ಮ ಸ್ಟೂಡೆಂಟ್ಸ್ ಮುಗಿಸ್ಕೊಂಡು ಹೋಗಿದ್ದಾರೆ ಅವ್ರಿಗೂ ಕೂಡ ಎಲ್ಲರಿಗೂ ಆಲ್ the best ಹೇಳ್ತಾ, ಎಲ್ಲರ ಲೈಫ್ ಕೂಡ ಕಲರ್ಫುಲ್ ಆಗಿ ಇರಲಿ, ಎಲ್ಲರೂ ಆದಷ್ಟು ಬೇಗ ಬ್ಯುಸಿಯಾಗಿ ಅಂತ ವಿಶ್ ಮಾಡ್ತೀನಿ. ಎಲ್ಲರಿಗೂ ಅಷ್ಟೇ, ನಮ್ಮ ಎಲ್ಲ ಸ್ಟೂಡೆಂಟ್ಸ್ಗೂ ಆದಷ್ಟು ಬೇಗ ಎಲ್ಲರೂ ಕೆಲಸ ಸಿಕ್ಕಿ ಸ್ಟಾರ್ಟ್ ಮಾಡಲಿ ಅಂತ ವಿಶ್ ಮಾಡ್ತೀನಿ. ಹಾಗೆ ವಿಡಿಯೋ ನೋಡಿರೋವಂಥ ಎಲ್ಲರಿಗೂ thanks ಹೇಳ್ತಾ.
ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. Take care, bye bye.